ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನಾವಿಂದು ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೆರಡನೆಯ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ನಿತ್ಯ ಶುದ್ಧನು ನಿರ್ವಿಕಾರನು ಸಗುಣರೂಪಿಂದೀತನು ಸತ್ಯ ಸದ್ಗುರು ಭಕ್ತ ಜನರ ದಯಾಳು ಕರುಣಾವಂತನು. ಉತ್ಸವದ ಕಾಲದಲ್ಲಿ ಪೂಜೆಯ ಗೈವರಿಚ್ಛೆಯ ನೀವುತ ಸತ್ಸಭಾ ಸ್ಥಾನದಲ್ಲಿ ಸದ್ಗುರು ಪ್ರಕಟನಾದನು ಒಲಿಯುತ. ಶ್ರೀ ಸದ್ಗುರುರಾಯನ ವಚನವನ್ನ ಶ್ರವಣ ಮಾಡಿದ ಮಾತ್ರದಿಂದ ಆತನು ತತ್ಕಾಲ ಮುಕ್ತಿಯನ್ನ ಕೊಡುವಂತವನಾಗ್ತಾನ. ಈ ವಿಷಯದೊಳಗ ಸಂಶಯಯುಕ್ತನಾದರ ಮತ್ಯಾರೂ ಆ ಜೀವನನ್ನ ತಾರಿಸುವುದಿಲ್ಲ. ಸದ್ಗುರುವಿನ ಉಪದೇಶವೇನಂದ್ರ ಪಾಪಕರ್ಮವನ್ನ ಬಿಟ್ಟು ಬಿಡು, ಪುಣ್ಯ ಧರ್ಮವನ್ನ ಸ್ವೀಕರಿಸು ಅನ್ನೋದು ಸದ್ಗುರುವಿನ ಉಪದೇಶ ಆಗಿರ್ತದ. ಪಾಪ ಕರ್ಮವನ್ನ ಬಿಟ್ಬಿಡಬೇಕು, ಪುಣ್ಯ ಧರ್ಮವನ್ನ ಸ್ವೀಕರಿಸಬೇಕು. ಈಶ್ವರ ಭಜನೆಯ ನಿತ್ಯ ನೇಮವನ್ನ ನಡೆಸು ಮತ್ತ ಸತ್ಸಂಗದೊಳಗ ಪ್ರೇಮವುಳ್ಳವನಾಗು. ಎಲ್ಲ ಪ್ರಾಣಿಗಳ ಮ್ಯಾಲ ದಯಾಬುದ್ಧಿಯು ತ್ರಿಕರಣ ಪೂರ್ವಕವಾಗಿ ಇರ್ಲಿ ಅಂತ ಹೇಳ್ತಾರ. ದಯಾನಿಧಿಯಾದ ಸದ್ಗುರುವನ್ನ ಪ್ರೇಮದಿಂದ ಅಂತರ ಹೃದಯದಲ್ಲಿ ಪೂಜಿಸಬೇಕು. ಇತರರ ದೋಷಗಳನ್ನ ಉಚ್ಚರಿಸಬಾರದು. ಜಗತ್ತಿನೊಳಗ ಸ್ವೇಚ್ಛೆಯಿಂದ ವರ್ತಿಸಬಾರದು. ಎರಡನೆಯವರ ಕುಂದುಗಳನ್ನ ಪ್ರಕಟಿಸಬಾರದು. ಕಾಮಾದಿಗಳನ್ನ ಜಯಿಸಬೇಕು. ಸಂಸಾರ ಕರ್ಮಗಳಲ್ಲಿ ಆಲಸ್ಯ ಭಾವವಿರಲಿ. ಸಂಸಾರದಂಥ ಭ್ರಮೆಯ ಕಡೆಗೆ ಲಕ್ಷ್ಯ ಕೊಡದಿರು. ಎಂಥ ಸಂಕಟ ಬಂದರೂ ಗುರುಪಾದದಲ್ಲಿ ಪ್ರೇಮವನ್ನ ಬಿಡಬೇಡ. ಧನ ಪ್ರಾಪ್ತಿ ಆಯ್ತಂದ್ರ ಮದ ಹುಟ್ಟುಕೊಡಬಾರ್ದು. ಯಾವ ವಿಚಾರ ಮಾಡೋದ್ರಿಂದ ಮಾಯಾಮೋಹ ಕಳೆದು ಹೋಗ್ತದೋ ಅದೇ ವಿಚಾರವನ್ನ ಮಾಡ್ತಕ್ಕದ್ದು. ಜನರ ಕೂಡ ವ್ಯವಹಾರ ಮಾಡಬೇಕಾದ್ರೆ ಹೊರಗೆ ಅದ್ವೈತವನ್ನ ಆಡಬಾರ್ದು. ಆದ್ರೆ ಅಂತಃಕರಣದಲ್ಲಿ ಸರ್ವದಾ ಏಕೋಭಾವವನ್ನ ಹಿಡಿಯತಕ್ಕದ್ದು. ದೇಶ ಕಾಲ ಸ್ಥಿತಿ ನೋಡ್ಕೊಂಡ ವೇದ ವಿಧಿಯುಕ್ತವಾಗಿ ಆಚರಣೆ ಮಾಡತಕ್ಕದ್ದು. ಈಶ್ವರ ಭಕ್ತಿಯನ್ನು ಬಿಟ್ಟು ಅನ್ಯ ಆಚರಣೆ ಮಾಡಬಾರ್ದು. ನಾನು ಯಾರು ಇದ್ದೇನೆ ಎಂಬ ಈ ವಿಚಾರವನ್ನ ತನ್ನ ಅಂತರ್ಯದೊಳಗ ಚೆನ್ನಾಗಿ ಮಾಡಬೇಕು. ಮತ್ತ ವ್ಯವಹಾರ ರೂಪ ಸಂಸಾರವು ಸ್ವಪ್ನವೆಂದು ತಿಳಿಯತಕ್ಕದ್ದು. ಮಾರಮರ್ದನನಾದ ಆ ಉಮಾರಮಣನನ್ನ ಭಕ್ತಿಭಾವಗಳಿಂದ ಸಂತೋಷಪಡಿಸಿ ಅಕ್ಷಯ ಸುಖದ ಪದವನ್ನ ಪ್ರಾಪ್ತ ಮಾಡ್ಕೋಬೇಕು. ಸದ್ಗುರುಗಳ ಇಂಥ ಸುಬೋಧವನ್ನ ಮನಸ್ಸಿನಲ್ಲಿ ದೃಢವಾಗಿ ಹಿಡಿದ ಯಾವಾತನು ಸಂಸಾರದಲ್ಲಿ ವರ್ತಿಸ್ತಾನೋ ಆತನ ಬಂಧವನ್ನ ಹರಿದು ಸದ್ಗುರುವು ಆತನಿಗೆ ಮುಕ್ತಿಯನ್ನ ಕೊಡುವಂಥವನಾಗ್ತಾನ. ಹೇ ಸ್ನೇಹಿತರೆ, ಅಮೃತಕ್ಕಿಂತ ಅಧಿಕ ಮಧುರವಾದ ಸಿದ್ಧಕಥೆಯನ್ನ ಕೇಳುವಂಥವರಾಗ್ರಿ. ಅಮೃತ ಸೇವನದಿಂದ ಮೋಕ್ಷ ಸಿಗುವುದಿಲ್ಲ, ಆದ್ರ ಕಥಾ ಶ್ರವಣದಿಂದ ಅದು ಶೀಘ್ರವಾಗಿ ಪ್ರಾಪ್ತಿಯಾಗ್ತದ. ಶ್ರೀ ಸಿದ್ಧಾರೂಢ ಸ್ವಾಮಿಯವರು ಸಿದ್ಧಾಶ್ರಮದಲ್ಲಿರುತ್ತಿರುವಾಗ shivaratri ಇತ್ಯಾದಿ ಉತ್ಸವಗಳಿಗೆ ಅನ್ಯ ಗ್ರಾಮಗಳಿಂದ ಭಕ್ತಜನರು ಬರುತ್ತಿದ್ರು. ಉತ್ಸವವಾದ ನಂತರ ಅವರು ತಿರುಗಿ ತಮ್ಮ ತಮ್ಮ ಗ್ರಾಮಕ್ಕೆ ಹೋದ್ಮ್ಯಾಲ ಉತ್ಸವದ ಆನಂದವನ್ನ ಅನುಭವಿಸಿದವರಾಗಿ ಕೆಲವರು ಕೂಡಿ ಆಲೋಚನೆ ಮಾಡ್ತಾರ, ನಮ್ಮ ಗ್ರಾಮಕ್ಕೂ ಸದ್ಗುರುಗಳನ್ನ ಕರ್ಕೊಂಡು ಬಂದ ಹುಬ್ಬಳ್ಳಿಯಲ್ಲಿ ಆದಂತಾದ ಉತ್ಸವ ಮಾಡಿದ್ದಾದ್ರ ನಾವಾದರೂ ಗುರುಚರಣ ಸೇವಾ ಘಟಿಸುವುದರಿಂದ ಧನ್ಯರಾಗಿ ಹೋಗ್ತೇವಿ ಅಂಥೇಳಿ ಅಂತಾರ. ಮುರ್ಕಿಬಾವಿ ಎಂಬ ಗ್ರಾಮದಲ್ಲಿ ಅನೇಕ ಗೃಹಸ್ಥರು ಕೂಡಿ ಈ ಪ್ರಕಾರ ಆಲೋಚನೆಯನ್ನ ಮಾಡಿ ಸದ್ಗುರು ಉತ್ಸವ ದೆಸೆಯಿಂದ ಎಲ್ಲ ತಯಾರಿ ಮಾಡಿಕೊಂಡ ಸಿದ್ಧಾಶ್ರಮಕ್ಕ ಬಂದ ಸದ್ಗುರುಗಳಿಗೆ ವಿಜ್ಞಾಪಿಸ್ತಾರ. shivaratri ಕಾಲದಲ್ಲಿ ಇಲ್ಲಿ ಯಾವ ಪ್ರಕಾರ ಉತ್ಸವ ಆಗ್ತದೋ ಅದೇ ರೀತಿಯಿಂದ ನಮ್ಮ ಗ್ರಾಮದೊಳಗ ಮಾಡ್ಬೇಕಂತೇಳಿ ನಾವು ಇಚ್ಛಿಸಿದ್ದೇವೆ. ಆಜ್ಞೆಯಾದ್ರ ತಮ್ಮನ್ನ ಅಲ್ಲಿ ತನಕ ಕರ್ಕೊಂಡು ಹೋಗಿ ಮಂಟಪ ಪೂಜಾ ಮಾಡಿ ಆನಂದ ಪಡ್ತೇವಿ. ಅವರನ್ನ ಕುರಿತು ಸಿದ್ರ ಅಂತಾರ, ಕೇಳಿರಯ್ಯ ಭಕ್ತ ಜನರೇ, ನಾವು ಹುಬ್ಬಳ್ಳಿಯನ್ನ ಬಿಟ್ಟು ಎಲ್ಲಿ ಬರುವುದಿಲ್ಲ. ಯಾಕಂದ್ರ ಇಲ್ಲಿ ನಿತ್ಯದಲ್ಲಿಯೂ ದರ್ಶನಕ್ಕೋಸ್ಕರ ಬರುವಂತ ಭಕ್ತರಿಗೆ ನಿರಾಶೆ ಆಗ್ತದ.
ನೀವು ಎಲ್ಲೆಲ್ಲಿ ಭಜನೆ, ಬ್ರಹ್ಮ ಜಿಜ್ಞಾಸ, ವೇದಾಂತ ಶ್ರವಣ ಮುಂತಾದವುಗಳನ್ನ ನಡೆಸ್ತಿರೋ ಅಲ್ಲಲ್ಲಿ ಸದ್ಗುರುವು ನಿಶ್ಚಯವಾಗಿ ಇರ್ತಾನ. ಇದನ್ನ ದೃಢವಾಗಿ ನಂಬಿ ಕಾರ್ಯವನ್ನ ನಡೆಸ್ರಿ ಅಂಥೇಳಿ ಸಿದ್ಧರ ವಚನವನ್ನ ಕೇಳಿ ಆ ಭಕ್ತ ಜನರೆಲ್ಲ ಆನಂದಭರಿತರಾಗಿ ಸದ್ಗುರುನಾಥನ ಭಾವಚಿತ್ರವನ್ನ ಮಂಟಪದೊಳಗ ಪೂಜಾಗೋಸ್ಕರ ಇಡುವಂಥವರಾದರು. ಆ ಭಕ್ತರು ಸಿದ್ಧಾರೂಢರ ಶಿಷ್ಯನಾದ ರಾಮಸ್ವಾಮಿ ಎಂಬವನಿಗೆ ಪೂಜಾ ಮಾಡುವುದಕ್ಕೋಸ್ಕರ ಮುರ್ಕಿ ಬಾವಿಗೆ ಕರ್ಕೊಂಡು ಹೋದ್ರು. ಆಗ ದೇಶದಲ್ಲೆಲ್ಲ ಭಕ್ತ ಜನರಿಗೆ ಆಮಂತ್ರಣ ಪತ್ರಗಳನ್ನ ಕಳುಹಿಸಿದ್ರು. ಆಮಂತ್ರಣ ಪತ್ರಗಳಲ್ಲಿ ಸಿದ್ಧಾರೂಢ ಸದ್ಗುರುಗಳು ಸ್ವತಃ ಬಂದು ಪೂಜಾ ಕೈಕೊಳ್ಳುವರೆಂದು ಉಲ್ಲೇಖನ ಮಾಡಿತ್ತು. ಸಿದ್ಧಾರೂಢ ಬಂದ ಪೂಜಾ ಕೈಗೊಳ್ತಾರಂಥೇಳಿ ಉಲ್ಲೇಖನ ಮಾಡಿತ್ತು. ಆದ್ರ ಸಿದ್ಧಾರೂಢರು hubballi ಊರು ಬಿಟ್ಟ ಮತ್ತೆಲ್ಲಿಯೂ ಹೋಗುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿದ್ರಿಂದ ಏನೋ ಚಮತ್ಕಾರ ಇರ್ಬೋದು ಅಂಥೇಳಿ ಎಲ್ಲರೂ ಉತ್ಸವಕ್ಕ ಬರುವಂಥವರಾದರು. ಭಾಳ ಜನ ಕೂಡಿದ್ರು. ಎಲ್ಲ ಭೋಜನ ಉಪಚಾರಕ್ಕೋಸ್ಕರವಾಗಿ ಬೇಕಾದಷ್ಟು ಸಾಮಗ್ರಿ ತಯಾರಿಸಿ ಇಟ್ಟಿತ್ತು. ವಿಸ್ತಾರ ಪ್ರದೇಶದೊಳಗ ಒಂದು ಭವ್ಯವಾದ ಹಂದ್ರ ಹಾಕಿಸಿ ಅದರೊಳಗ ದಿವ್ಯ ಮಂಟಪವನ್ನ ನಿಂತಿರಿಸಿ ಅದರ ಮಧ್ಯಭಾಗದಲ್ಲಿ ಸುಂದರ ಸಿಂಹಾಸನದ ಮೇಲೆ ಸದ್ಗುರುರಾಯನು ಚಿತ್ರರೂಪದಿಂದ ಆಸೀನನಾಗಿದ್ದನು. ಏಳು ದಿವಸಗಳ ತನಕ ಉತ್ಸವ ನಡೆಯುತ್ತಿರುವುದು. ಅಹೋರಾತ್ರಿ ಭಜನೆಯ ಘೋಷ ನಡೆಯಾಕತ್ತಿತ್ತು. ಎರಡೂ ಹೊತ್ತು ಕೀರ್ತನ ಸಮಾರಂಭ ಆಗ್ತಿತ್ತು. ದೇಶ ದೇಶಗಳಿಂದ ಬಂದಂಥ ಸಾಧು ಸತ್ಪುರುಷರು ನಿತ್ಯದಲ್ಲಿಯೂ ವೇದಾಂತ ಚರ್ಚಾ ಉಪನ್ಯಾಸಾದಿಗಳನ್ನ ವೇದಾಂತ ಚರ್ಚಾ ಉಪನ್ಯಾಸಾದಿಗಳನ್ನ ನಡೆಸುತ್ತಿದ್ರು. ಈ ರೀತಿಯಿಂದ ಆ ಸ್ಥಾನವು ಸಾಕ್ಷಾತ್ ಕೈಲಾಸ ಅಂತೇಳಿ ತೋರ್ತಿತ್ತು. ಮಧ್ಯಾಹ್ನ ಕಾಲದಲ್ಲಿ ಎಲ್ಲ ಜನರನ್ನ ಭೋಜನಕ್ಕ ಕರೆಯುತ್ತಿದ್ರು. ಮತ್ತ ರಾತ್ರಿ ಕಾಲದಲ್ಲಿ ಸರ್ವರಿಗೂ ಊಟ ಹಾಕಿಸಿ ತೃಪ್ತಿಪಡಿಸುತ್ತಿದ್ರು. ಏಳು ದಿವಸಗಳ ತನಕ ನಿತ್ಯ ಸಂಧ್ಯಾಕಾಲದಲ್ಲಿ ದೀಪ ಹಚ್ಚುತ್ತಲೇ ಮಂಟಪದಲ್ಲಿ ಸದ್ಗುರು ಮೂರ್ತಿಯನ್ನ ದಿವ್ಯ ಅಲಂಕಾರಗಳಿಂದ ಭೂಷಿಸಿ ಆಮೇಲೆ ಆನಂದದಿಂದ ಆರತಿಯನ್ನ ಬೆಳಗುತ್ತಿದ್ರು.
ಅಸಂಖ್ಯ ಜನರು ಆ ಸಮಯದೊಳಗ ಆ ಸಮಾರಂಭವನ್ನ ನೋಡ್ತಾ ನಾಮಘೋಷ ಮಾಡಿ ಮಂಗಳಾರತಿಯನ್ನ ಹಾಡ್ತಿದ್ರು. ಆ ಸಮಯದೊಳಗ ಕೆಲವರು ಅಂತಾರ, ಉತ್ಸವಕ್ಕ ಶ್ರೀ ಸಿದ್ಧಾರೂಢರು ಬರುವರೆಂದು ನಮಗ್ ಹೇಳಿತ್ತು, ಆದ್ರ ಆತನನ್ನ ಇಲ್ಲಿ ಯಾರು ನೋಡ್ಲಿಲ್ಲ. ಸುಳ್ಳ ಆಮಂತ್ರಣ ಪತ್ರದಲ್ಲಿ ಹಾಗ ಬರೆದಿತ್ತು. ಆಗ ಭಾವಿಕ ಜನರ ಇದನ್ನು ಕೇಳಿ ಅಂತಾರ, ಸದ್ಗುರುಗಳು ಕಡೆಯ ದಿವಸ ಬರುವರು. ಈ ವಚನವನ್ನ ಕೇಳಿ ಎಲ್ಲರೂ ಕಡೆಯ ದಿವಸದ ತನಕ ಇರುವಂಥವರಾಗ್ತಾರ. ನಿತ್ಯವೂ ಚಿತ್ರದ ಪೂಜಾ ಆಗ್ತಿತ್ತು. ಏಳನೇ ದಿವಸವು ಪ್ರಾಪ್ತವಾಯಿತು. ಆ ದಿವಸ ಸದ್ಗುರುಗಳು ಬರುವರೆಂಬ ವರ್ತಮಾನ ಕೇಳಿ ಅಸಂಖ್ಯ ಜನರು ಬಂದರು. ಸಂಧ್ಯಾಕಾಲದಲ್ಲಿ ಜನಸಂದಣಿಯು ಹಂದರದೊಳಗೆ ತುಂಬಿತ್ತು. ಆದ್ರ ಸದ್ಗುರುಗಳು ಬಂದದ್ದು ಯಾರಿಗೂ ಕಾಣಲಿಲ್ಲ. ಆ ಸಮಯದೊಳಗ ರಾಮಯ್ಯ ಸ್ವಾಮಿಯು ಪೂಜಾ ಮಾಡ್ಲಿಕ್ಕ ಸಿದ್ಧನಾದ. ದೇವರ ಮುಂದ ಪರದೆಯನ್ನ ಹಿಡಿದ ಭಕ್ತ ಜನರನ್ನ ಕೂಡ್ಕೊಂಡ ಅಲಂಕಾರ ಮಾಡ್ಲಿಕ್ಕೆ ಆರಂಭಿಸಿದ. ಸಿದ್ಧರಾಜನು ಇನ್ನೂ ತನಕ ಬಂದಿಲ್ಲ ಅಂಥೇಳಿ ಅವರೆಲ್ಲರಿಗೂ ಮನಸ್ಸಿನೊಳಗ ಬಹಳ ಚಿಂತೆ ಉತ್ಪನ್ನ ಆಯಿತು. ಪೂಜಾ ಎಲ್ಲ ಸಿದ್ಧ ಮಾಡಿ ರಾಮಯ್ಯ ಸ್ವಾಮಿಯು ಸದ್ಗುರುವಿಗೆ ಪ್ರಾರ್ಥಿಸುವಂತವನಾಗ್ತಾನ. ಹೇ ಸಿದ್ಧ ಸದ್ಗುರು ರಾಯನೇ, ನಿನಗ ಜಯ ಜಯಕಾರವಿರಲಿ. ಭಕ್ತ ಸಕನೆ ಬೇಗನೆ ಪ್ರಾಪ್ತನಾಗು. ನಿನ್ನ ದರ್ಶನ ದೆಸೆಯಿಂದ ಬಹಳ ಕುತೂಹಲ ಪಟ್ಟ ಅಸಂಖ್ಯ ಜನರು ಬಂದಾರ. ನೀನು ಈ ಸಮಯದೊಳಗ ಬಂದಿಲ್ಲ ಆದ್ರ ಈ ನಾಚಿಕೆ ಯಾರಿಗಾಗ್ತದ? ನೀನು ಈ ದಿನ ಇಲ್ಲಿಗೆ ಬರುವಿ ಅಂಥೇಳಿ ಲೋಕದಲ್ಲೇ ವಾರ್ತೆ ಆಗೈತಿ. ನೀನು ಬರೆದಿದ್ದು ನೋಡಿ ನಿನ್ನ ಭಕ್ತರಾದ ನಮ್ಮನ್ನ ಎಲ್ಲರೂ ಹಾಸ್ಯ ಮಾಡ್ತಾರ. ಇದು ನಿನಗೂ ಗೊತ್ತೈತಿ. ವಿಷಯಗಳನ್ನು ಪ್ರಾರ್ಥಿಸುವವರಿಗೆ ಅವನ್ನ ನೀನು ಶೀಘ್ರವಾಗಿ ಕೊಡ್ತಿ. ಆದ್ರ ಅಂತಹ ವಿಷಯಗಳನ್ನು ನಾವು ನಿನಗ ಬೇಡಿಲ್ಲ. ಲೋಕಹಿತಾರ್ಥವಾಗಿ ನೀನು ಇವತ್ತಿನ ದಿವಸ ಇಲ್ಲಿ ಎಲ್ಲರಿಗೂ ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳಬೇಕೆಂಬುದನ್ನು ನಾವು ಇಚ್ಛಾ ಮಾಡ್ತೇವಿ. ಈ ದಿವಸ ನಿನ್ನ ದರ್ಶನವಾಗುವುದರಿಂದ ಎಲ್ಲ ಜನರಿಗೂ ಅತ್ಯಂತ ಆನಂದ ಉಂಟಾಗ್ತದ ಮತ್ತ ನಿನ್ನ ಮೇಲೆ ಅವರ ಭಕ್ತಿಯು ವಿಶೇಷವಾಗಿ ಬೆಳೀತದ. ಇದೇ ನಮ್ಮ ಇಚ್ಛೆ ಆಗೈತಿ. ಇದಕ್ಕೋಸ್ಕರ ಆಗಿ ನಿನ್ನ ಅವತಾರ ಐತಿ. ಸದ್ಗುರು ಭಕ್ತಿಯನ್ನ ಸರ್ವತ್ರದಲ್ಲಿಯೂ ಪಸರಿಸಿ ಜನರನ್ನ ಪವಿತ್ರ ಮಾಡಿ ಆ ಮೂಲಕ ಅವರನ್ನ ಉದ್ಧಾರ ಮಾಡಬೇಕು.
ಇದೇ ಹೇತುವಿನಿಂದಲೇ ಈ ಉತ್ಸವವಾದರೂ ಆರಂಭಿಸಿತ್ತು. ಈಗ ಅಸಂಖ್ಯ ಜನರು ನಿನ್ನ ದರ್ಶನೋತ್ಸುಕರಾಗಿ ಬಂದಾರ. ನೀನವರಿಗೆ ಈಗ ಪ್ರತ್ಯಕ್ಷ ದರ್ಶನ ಕೊಟ್ಟಿದ್ದ ಆದ್ರ ಈ ಮಹೋತ್ಸವವು ಸಾರ್ಥಕ ಆಗ್ತದ. ನೀನು ಒಂದು ವೇಳೆ ನನ್ನ ಪ್ರಾರ್ಥನೆಯನ್ನ ಮನ್ನಿಸದಿದ್ರ ನಿನ್ನ ಭಕ್ತರ ವಚನಕ್ಕ ಅಸತ್ಯತ್ವದ ದೋಷ ಬರ್ತದ. ಈ ನಾಚಿಕೆಯು ಭಕ್ತಾಭಿಮಾನಿಯಾದ ನಿನ್ನ ಹೊರತು ಮತ್ಯಾರಿಗಿರುವುದು? ಈ ಪ್ರಕಾರ ಪ್ರಾರ್ಥಿಸಿ ತಕ್ಷಣವೇ ಪರದೆಯನ್ನ ತೆಗೆದರು. ಎಲ್ಲ ಜನರು ನೋಡುತ್ತಿರುವಾಗ ಏನು ಚಮತ್ಕಾರ ಆಯ್ತಂದ್ರ, ಪ್ರತ್ಯಕ್ಷ ಸದ್ಗುರುನಾಥನೇ ಸರ್ವಾಲಂಕಾರದಿಂದ ಮಂಡಿತನಾಗಿಯೂ ಪ್ರಕಾಶಮಾನವಾದ ಮುಖ ಕಮಲವುಳ್ಳವನಾಗಿಯೂ ಸುತ್ತಲೂ ಅದ್ಭುತವಾದ ತೇಜವನ್ನ ಕೂಡಿಕೊಂಡಂಥವನಾಗಿಯೂ ಸಿಂಹಾಸನದ ಮೇಲೆ ವಿರಾಜಮಾನವಾಗಿರುವುದನ್ನ ಸರ್ವರು ನೋಡುವಂಥವರಾದರು. ಒಂದು ಕ್ಷಣ ಮಾತ್ರ ಎಲ್ಲರಿಗೂ ಸದ್ಗುರುನಾಥ ಕಾಣಿಸಿಕೊಂಡ. ಆ ಸಮಯದೊಳಗ ಹೇಗೆ ಸಮುದ್ರವು ಉಕ್ಕೇರಿ ಬರ್ತದೋ ಅಥವಾ ವರ್ಷಾಕಾಲದಲ್ಲಿ ಮೇಘವು ಹೆಂಗ ಗರ್ಜಿಸ್ತದೋ ಆ ರೀತಿಯಿಂದ ಆ ಸಭಾದೊಳಗ ಉತ್ಸಾಹ ಆಯಿತು. ಸಿದ್ಧ ಸದ್ಗುರುವು ಪ್ರಕಟ ಆದಾಗ ಜನರೊಳಗ ಹುಟ್ಟಿದ ಆನಂದ ಅದು ಎಷ್ಟೆಂತ ವರ್ಣಿಸಲಿ, ವರ್ಣಿಸಲು ಅಸಾಧ್ಯವಾದದ್ದು. ಸದ್ಗುರುವನ್ನ ನೋಡಿ ಜನರು ಅತ್ಯಂತ ಮೋದದಿಂದ ಕುಣಿಯಲಾರಂಭಿಸಿದರು ಅಂತಾರ. ನಾವು ಧನ್ಯರು ಧನ್ಯರು, ಆ ದಯಾಘನನಾದ ಸಿದ್ಧನನ್ನ ಇಲ್ಲೇ ಕಂಡೆವು. ಆ ಸದ್ಗುರುನಾಥನು ಎಲ್ಲ ಸ್ಥಳದಲ್ಲಿಯೂ ವ್ಯಾಪಕನಾಗಿರುವನೆಂದು ಈಗ ಪೂರ್ಣವಾಗಿ ನಮಗ ಅರ್ಥ ಆಯಿತು. ನಾವು ಯಾತಕ್ಕ ಇತರ ದೇವರಿಗೆ ಹೋಗಬೇಕು? ಸಿದ್ಧನ ಹತ್ತಿರ ತತ್ಕಾಲವೇ ದರ್ಶನ ಆಗ್ತದ. ಇದನ್ನು ತಿಳಿಯದೆ ನಾವು ಇಷ್ಟು ದಿನ ವ್ಯರ್ಥವಾಗಿ ನಾಲ್ಕು ಕಡೆಗೆ ಓಡಾಡಿದೆವು. ಎಲ್ಲ ಜನರು ಆನಂದಭರಿತರಾದರು. ಎಲ್ಲರ ಹೃದಯದೊಳಗ ಆ ಸಿದ್ಧಮೂರ್ತಿಯು ಸ್ಥಿರವಾಗಿ ನಿಲ್ಲುವಂಥದ್ದಾಯಿತು. ಆ ಕ್ಷಣವೇ ಸದ್ಗುರು ಮೂರ್ತಿಯು ಅದೃಶ್ಯ ಕೂಡ ಆಯಿತು. ಇಲ್ಲಿಗೆ ಆ ಮಹೋತ್ಸವ ಸಂಪೂರ್ಣ ಆಯಿತು. ಇಂಥ ಭಕ್ತಾಭಿಮಾನಿಯಾದ ಸದ್ಗುರುವು ಲೋಕಹಿತಕ್ಕಾಗಿ ಇರುವಂಥ ಕಾರ್ಯಕ್ಕ ಸಹಾಯ ಆಗ್ತಾನ. ಯಾಕಂದ್ರ ಭಕ್ತೋದ್ಧಾರಾರ್ಥವಾಗಿಯೇ, ಅಂದ್ರ ಭಕ್ತರ ಉದ್ಧಾರಾರ್ಥವಾಗಿಯೇ ಆತ ಅವತಾರವನ್ನ ಧಾರಣ ಮಾಡ್ಯಾನ.
ಈ ಪವಿತ್ರವಾದ ಕಥೆಯನ್ನ ಆದರದಿಂದ ಯಾರು ಕೇಳ್ತಾರೋ ಅವರ ಮೇಲೆ ಸದ್ಗುರುವು ಕೃಪೆ ಮಾಡಿ ದುರ್ಧರವಾದ ಅವರ ಭವಪಾಶವನ್ನ ಕ್ಷಣದಲ್ಲಿ ಹರಿದು ಬಿಡ್ತಾನ. ಸ್ನೇಹಿತರೆ, ಈ ಅತ್ಯಂತ ಮನೋಹರವಾದ ಕಥೆಯನ್ನ ಕೇಳುವಂಥವರಾದ್ರಿ. ಈಗ ಕಥೆಯ ಸಾರರೂಪವಾಗಿರುವ ಅಧ್ಯಾತ್ಮ ವಿಚಾರವು ತಿಳಿಬೇಕಾಗೈತಿ. ಪರಮಾರ್ಥದಲ್ಲಿ ಸಾಧಕರು ಬ್ರಹ್ಮದ ಅಪರೋಕ್ಷಾನುಭವವು ಆಗ್ಬೇಕು ಅಂಥೇಳಿ ಯಾವಾಗಲೂ ಇಚ್ಛಿಸ್ ಇಚ್ಛಿಸ್ತಾರ. ಅದಕ್ಕೋಸ್ಕರವಾಗಿ ಸದ್ಭಾವದಿಂದ ಸದ್ಗುರುಗಳಿಗೆ ಶರಣು ಹೋಗ್ತಾರ. ಮತ್ತ ಸದ್ಗುರುಗಳು ಅವರ ಮನೋರಥವನ್ನ ಪೂರೈಸ್ತಾರ. ಸದ್ಗುರುವನ್ನ ಪ್ರತ್ಯಕ್ಷ ನೋಡುವುದಕ್ಕ ಸಾಕ್ಷಾತ್ಕಾರ ಅಂತೇಳಿ ಕರೀತಾರ. ಹೃದಯದಲ್ಲಿ ಸದ್ಗುರುವಿನಲ್ಲಿ ಐಕ್ಯತ್ವವನ್ನ ಹೊಂದುವುದೇ ಅಪರೋಕ್ಷ ಅನುಭವ ಅಂತಾರ. ಸದ್ಗುರುವೇ ನಿರ್ಗುಣ ಬ್ರಹ್ಮವು. ಭಕ್ತರ ಸಲುವಾಗಿ ಆತ ಸಗುಣ ರೂಪದಿಂದ ಕಾಣಿಸಿಕೊಳ್ತಾನ. ನೀರು ಮತ್ತು ಬರ್ಫ ಒಂದೇ ಆಗೈತಿ, ಹಂಗ ನಿರ್ಗುಣ ಮತ್ತು ಸಗುಣ ಅವು ಎರಡು ಒಂದೇ. ಕೆಲವರಂತಾರ, ನಾನು ಸದ್ಗುರುಗಳನ್ನ ಕಣ್ಣಿನಿಂದ ನೋಡಿದ ಮಾತ್ರದಿಂದ ನಮಗ ಕೂಡ್ಲೆ ಯಾಕೆ ಜ್ಞಾನ ಆಗುವುದಿಲ್ಲ ಅಂದ್ರ ಘಟಾದಿಗಳನ್ನ ಕಂಡಂತೆ ದ್ವೈತ ಭಾವದಿಂದ ಕಂಡದ್ದಾದ್ರ ಜ್ಞಾನ ಎಂದೂ ಆಗಲ್ಲ. ಐಕ್ಯ ಭಾವದಿಂದ ನೋಡಿದ ವಿನಃ ಆತ್ಮಜ್ಞಾನವಾಗಲಾರದು. ಆತ್ಮಜ್ಞಾನವೇ ಜ್ಞಾನವೆನ್ನಲ್ಪಟ್ಟು ಅದರ ವಿನಃ ಭವಬಂಧನವು ಕಲ್ಪಾಂತರ ತನಕ ಕಳೆಯಲಾಗದು. ಸ್ನೇಹಿತರೆ, ಮುಂದಿನ ಅಧ್ಯಾಯದಲ್ಲಿರುವ ಸುರಸ ಕಥೆಯನ್ನ ಶ್ರವಣ ಮಾಡುವಂಥವರಾಗ್ರಿ. ಅದನ್ನು ಕೇಳಿದ ಮಾತ್ರದಿಂದ ಎಲ್ಲ ಕಲಮಲವು ದಹನವಾಗಲ್ಪಟ್ಟ ಗುರುಕೃಪೆಯು ಸಂಪಾದಿಸಲ್ಪಡ್ತದ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಸುರಸವಾದ ಈ ಇಪ್ಪತ್ತೆರಡನೆಯ ಅಧ್ಯಾಯವನ್ನ ಶಿವದಾಸ ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್. ಧನ್ಯವಾದಗಳು.